ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತಿನ ಮ್ಯಾಚ್ ಎಸ್ ಟಾಟಾ IPLನಲ್ಲಿ ಇವತ್ತು ಮುಂಬೈ ಇಂಡಿಯನ್ಸ್ ಅದೇ ರೀತಿಯಾಗಿ ಸನ್ರೈಸರ್ಸ್ ಹೈದರಾಬಾದ್ ನಡುವಿನ ಕದನ, ಅದು ಕೂಡ ಸೆಕೆಂಡ್ ಟೈಮ್ ಆಗ್ತಿರೋದ್ರಿಂದ ಅದರ ಪ್ರಯೋಗ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತದೆ. ಅದೇ ರೀತಿಯಾಗಿ win prediction, playing 11 analysis, pitch ರಿಪೋರ್ಟ್ಸ್ಗಳು, toss ಎಷ್ಟು ಕ್ರೂಷಲ್ ಆಗುತ್ತೆ, ಇವತ್ತೇನಾದರೂ ದೊಡ್ಡ ಅಚೀವ್ಮೆಂಟ್ ಆಗುತ್ತೆ ಟಾಟಾ IPLನಲ್ಲಿ, ದೊಡ್ಡ ಬಿಗ್ ಅಚೀವ್ಮೆಂಟ್ ಏನಾದರೂ ಸ್ಕೋರ್ ಸಿಕ್ಕಾಪಟ್ಟೆ ಅಬವ್ ಆಗುತ್ತೆ, ಎಲ್ಲವನ್ನ ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟ್ ಎಸ್ ಇವತ್ತಿನ ಮ್ಯಾಚ್ ಕಡೆ ಹೋಗೋದಾದ್ರೆ ಎಸ್ ಮುಂಬೈ ಇಂಡಿಯನ್ಸ್ ಅದೇ ರೀತಿಯಾಗಿ ಸನ್ರೈಸರ್ಸ್ ಹೈದರಾಬಾದ್ನ ಮ್ಯಾಚ್ ಎಲ್ಲ ಆಗ್ತದೆ ಅಂತ ಕೇಳಿದ್ರೆ ಸನ್ರೈಸರ್ಸ್ ಹೈದರಾಬಾದ್ನ ಹೋಮ್ ಗ್ರೌಂಡ್ ಆಗಿರುವಂಥ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ಆಗ್ತಿರುವಂಥ ಮ್ಯಾಚ್. ಎಸ್ ಇಲ್ಲಿಯ ಪಿಚ್ ರಿಪೋರ್ಟ್ ಕಡೆ ಬಂದರೆ ಪಿಚ್ ರಿಪೋರ್ಟ್ ಹೇಳ್ತಾ ಇರುವ ಪ್ರಕಾರ ಇಲ್ಲಿ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದವ್ರಿಗೆ ಹೆಚ್ಚಿನದಾಗಿ 180ರಿಂದ 190 ಅಷ್ಟೇ ರನ್ಸ್ ಹೊಡಿಲಿಕ್ಕೆ ಆಗೋದು. 200 ಪ್ಲಸ್ ರನ್ ಹೊಡೆದ್ರಂತೂ ದೊಡ್ಡ ಅಚೀವ್ಮೆಂಟ್, ಈಸಿಯಾಗಿ ಡಿಫೆಂಡ್ ಮಾಡ್ಕೊಳ್ಬೋದು ಅಂತ ಇಲ್ಲಿ ಪಿಚ್ ಹೇಳ್ತಾ ಇದೆ. ಆದರೂ ಕೂಡ ನನ್ನ ಪ್ರಕಾರ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗೋದು ಅಂತ ಹೌದು. ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆನೇ ಹೋಗ್ತಾರೆ. ಇದು ಪ್ರತಿ ಮ್ಯಾಚಲ್ಲೂ ಅಷ್ಟೇ ಬಿಟ್ಟೆ ಚೇಸಿಂಗ್ಗೆ ಈಸಿಯಾಗಿ ಒಂದು ಟೀಮ್ಗೆ ಸ್ಟ್ರೆಂತ್ನ ತಂದು ಕೊಡುತ್ತೆ, ಎಷ್ಟು ರನ್ ಇದೆಯೋ ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿರುತ್ತೆ ಯಾವ ರೀತಿ ಬ್ಯಾಟಿಂಗ್ನ ಹೆಚ್ಚಿಸಬೇಕು ಅಂತ. ಅದಕ್ಕಾಗಿ ನನ್ನ ಪ್ರಕಾರ ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆ ಹೋಗೋದಂತೂ ಹೌದು. ಅಥವಾ ಏನಾದರೂ ಟಾಸ್ ಸೋತರೂ ಕೂಡ 180 190 ಹೊಡೆದ್ರು ಕೂಡ ಡಿಫೆನ್ಸ್ ಮಾಡ್ಕೊಳ್ಬೋದು. ನಮ್ಮ ಮುಂಬೈ ಇಂಡಿಯನ್ಸ್ನ ಬೌಲಿಂಗ್ ಲೈನಪ್ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿದೆ. ಆದರೆ SRHನ ಬೌಲಿಂಗ್ ಲೈನಪ್ ಸಿಕ್ಕಾಪಟ್ಟೆ ವೀಕ್ ಇರೋದ್ರಿಂದ ಹೌದು ಅವ್ರದ್ದು ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಬೌಲರ್ಸ್ಗಳಿದ್ದರೂ ಕೂಡ ಅದು ಮುಂಬೈ ಇಂಡಿಯನ್ಸ್ ಅಷ್ಟು ಎಕ್ಸ್ಪೀರಿಯನ್ಸ್ ಮತ್ತು ಡಿಸಿಪ್ಲಿನ್ ಬೌಲಿಂಗ್ ಲೈನಪ್ಪು ಸನ್ರೈಸರ್ಸ್ ಹೈದರಾಬಾದ್ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಈ ಕಡೆ ಬ್ಯಾಟಿಂಗ್ ಕಡೆ ಬಂದಂತೂ ಮುಂಬೈ ಇಂಡಿಯನ್ಸಲ್ಲಿ ರೋಹಿತ್ ಶರ್ಮಾ, ರಿಟೆಂಗ್ಟನ್ ಮತ್ತು ಸೂರ್ಯಕುಮಾರ್ ಯಾದವ್ ಅವರು ಬಿಂದಾಸ್ ಫಾರ್ಮಲ್ಲಿ ಇದ್ದಾರೆ. ಟಚ್ಚಲ್ಲಿರೋದ್ರಿಂದ ಕೆಲವೊಂದು ಒಂದು 2ರಿಂದ 3 ಮ್ಯಾಚಸ್ಗಳಲ್ಲಿ ಒಳ್ಳೆ ಟಚ್ ಫಾರ್ಮಲ್ಲಿ ಇದ್ದಾರೆ ಈ ಮೂರು ಬ್ಯಾಟರ್ಸ್ಗಳು. ಆದರೆ ಇವ್ರ ಕಡೆ ಬಂದರೆ ಅಭಿಷೇಕ್ ಶರ್ಮಾ ಒಬ್ಬರು ಬಿಟ್ಟರೆ ಟ್ರಾವಿಸ್ ಹೆಡ್ ಕೂಡ ಒಂಚೂರು ಟಚ್ಚಲ್ಲಿಲ್ಲ. ಅದೇ ರೀತಿಯಾಗಿ ಇಶಾನ್ ಕಿಶನ್ ಇಲ್ಲ, ಹೆನ್ರಿ ಕ್ಲಾಸನ್ ಇಲ್ಲ. ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಡೆಪ್ತ್ ಇದ್ರು ಕೂಡ ಸನ್ರೈಸರ್ಸ್ ಹೈದರಾಬಾದ್ದು. ಆದರೆ ಈ ಬಾರಿ ಏನು ಕೂಡ ಅವ್ರ ಬ್ಯಾಟಿಂಗಲ್ಲಿ ಒಂಚೂರು ಕೂಡ ಕ್ಲಾಸ್ ಬರ್ತಾ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಮುಂಬೈ ಇಂಡಿಯನ್ಸ್ 8 ಪಾಯಿಂಟ್ಸ್ಗಳ ಮೂಲಕ ಟಾಪ್ 6 ಅಲ್ಲಿ ಏನೋ ಇದೆ. ಆದರೆ ಇವತ್ತೇನಾದ್ರು ವಿನ್ ಆದರೂ ಟಾಪ್ 10 ಪಾಯಿಂಟ್ಸ್ಗಳ ಮೂಲಕ ಟಾಪ್ 8-5 ಹತ್ರ ಹತ್ತತ್ರ ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಮುಂಬೈ ಇಂಡಿಯನ್ಸ್. ಅದಕ್ಕಾಗಿ ನನ್ನ ಪ್ರಕಾರ ಇವತ್ತು ಸನ್ರೈಸರ್ಸ್ ವಿನ್ ಆದರೆ ಅವರು ವಿನ್ ಆದರೆ ಪಾಯಿಂಟ್ಸ್ ಟೇಬಲ್ ಕೆಳಗಿರೋದ್ರಿಂದ ಬಾಟಮಲ್ಲಿ ಇರೋದ್ರಿಂದ ಅವ್ರಿಗೆ ಲಾಭ ಆಗ್ಬೋದು. ಬಿಟ್ಟರೆ ನಮಗೆ ಮುಂಬೈ ಇಂಡಿಯನ್ಸ್ಗಿಂತ ಹೆಚ್ಚಿನದಾಗಿ ಸನ್ರೈಸರ್ಸ್ ಹೈದರಾಬಾದ್ ಇವತ್ತಿನ ಮ್ಯಾಚ್ ವಿನ್ ಆಗಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಪ್ಲೇಯಿಂಗ್ 11 ಕಡೆ ಬಂದರೆ ಪ್ಲೇಯಿಂಗ್ 11 ಯಾವ ರೀತಿ ಬರ್ಬೋದು, ಮೊದಲೇದಾಗಿ ಮುಂಬೈ ಇಂಡಿಯನ್ಸ್ದು ತೆಗೆದುಕೊಂಡ್ರೆ ರೋಹಿತ್ ಶರ್ಮಾ ಅವ್ರ ಜೊತೆ ರಿಟೆಂಗ್ಟನ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3ಅಲ್ಲಿ ತಿಲಕ್ ವರ್ಮಾ, ನಂಬರ್ 4ಅಲ್ಲಿ ಸೂರ್ಯಕುಮಾರ್ ಯಾದವ್, ನಂಬರ್ 5ಅಲ್ಲಿ will Jacks, number 6ಅಲ್ಲಿ ಹಾರ್ದಿಕ್ ಪಾಂಡ್ಯ, ನಂಬರ್ 7ಅಲ್ಲಿ ನಿಹಾನ್ ಧರ್ ಅವರು, ಮಿಚೆಲ್ ಸ್ಯಾಂಟ್ನರ್, ಅದೇ ರೀತಿಯಾಗಿ next Deepak Chahar, Trent Boult, ಸತ್ಯರಾಮನ್ ರಾಜು ಅಥವಾ ನನ್ನ ಪ್ರಕಾರ ಬೂಮ್ರಾ ಅವರು, ನನ್ನ ಪ್ರಕಾರ ಮುಜಿಬುರ್ ರಹೀಮ್ ಬರೋಲ್ಲ ಅಥವಾ ಪಿಯೂಷ್ ಶರ್ಮಾ ಅವರು ಬರಲ್ಲ. ಸತ್ಯನಾರಾಯಣ್ ರಾಜು ಅಥವಾ ಪಿಯೂಷ್ ಚಾವ್ಲಾ ಅವರು ಬರ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಮೇನ್ ಸ್ಪಿನ್ನರ್ ಹಾಕೊಂಡು ಮುಂಬೈ ಇಂಡಿಯನ್ಸ್ಗೆ ಪಿಯೂಷ್ ಚಾವ್ಲಾ ಅವರ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಪಿಯೂಷ್ ಚಾವ್ಲಾ ಅವ್ರನ್ನೇ ನನ್ನ ಪ್ರಕಾರ ಇವತ್ತಿನ ಪ್ಲೇಯಿಂಗ್ 11 ತರ್ತಾರೆ. ಜಸ್ಪ್ರೀತ್ ಬುಮ್ರಾ, ದೀಪಕ್ ಚಾಹರ್, ಅದೇ ರೀತಿ ಟ್ರೆಂಟ್ ಬೋಲ್ಟ್ ಮೇನ್ ಇವರ ಬ್ರಹ್ಮಾಸ್ತ್ರ ಅಂತಲೇ ಹೇಳ್ಬೋದಾಗಿದೆ. ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಂಥರ ಖಡಕ್ ಹಾಕೊಂಡಿದ್ದು ಇವ್ರದ್ದು ಕೂಡ ಬ್ಯಾಟಿಂಗ್ ಲೈನಪ್ ಅದೇ ರೀತಿಯಾಗಿ ಬೌಲಿಂಗ್ ಲೈನಪ್ ಎರಡೂ ಕೂಡ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ನನ್ನ ಪ್ರಕಾರ ಇವತ್ತಿನ ಅನ್ನಿಸ್ತಾ ಇದೆ ಮುಂಬೈ ಇಂಡಿಯನ್ಸ್ ಕೂಡ ಸಿಕ್ಕಾಪಟ್ಟೆ ಟಕ್ಕರ್ ಕೊಡೋದಂತ ಹೌದು. ಅದೇ ರೀತಿಯಾಗಿ ರಾಜೀವ್ ಗಾಂಧಿ ಸ್ಟೇಡಿಯಮಲ್ಲಿ ಆಗಿರೋದ್ರಿಂದ ನನ್ನ ಪ್ರಕಾರ ಚೇಸಿಂಗ್ ಆದರೆ ಈಸಿ ಆಗುತ್ತೆ ಸ್ಕೋರ್ ಬೋರ್ಡ್ ನೋಡ್ಕೊಂಡು ಆಟ ಆಡಲಿಕ್ಕೆ. ಅದೇ ರೀತಿ ಸನ್ರೈಸರ್ಸ್ ಹೈದರಾಬಾದ್ ಇವಾಗಿನ ಪ್ಲೇಯಿಂಗ್ 11 ನೋಡ್ತಾ ಇದೆ. ಅಭಿಷೇಕ್ ಶರ್ಮಾ ಜೊತೆ ಟ್ರಾವಿಸ್ ಹೆಡ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3ರಲ್ಲಿ ಇಶಾನ್ ಕಿಶನ್, ನಂಬರ್ 4ರಲ್ಲಿ ನಿತೀಶ್ ಕುಮಾರ್ ರೆಡ್ಡಿ, ನಂಬರ್ 5ರಲ್ಲಿ ಹೆನ್ರಿ ಕ್ಲಾಸೆನ್, ನಂಬರ್ 6ರಲ್ಲಿ ಅಭಿನವ್ ಮನೋಹರ್, ನಂಬರ್ 7ರಲ್ಲಿ ಅಂಕಿತ್ ವರ್ಮಾ, ನಂಬರ್ 8ರಲ್ಲಿ ಪ್ಯಾಟ್ ಕಮಿನ್ಸ್ ಕ್ಯಾಪ್ಟನ್, ನಂಬರ್ 9ರಲ್ಲಿ ಹರ್ಷಲ್ ಪಟೇಲ್, ನಂಬರ್ 10ರಲ್ಲಿ ಆಡಮ್ ಝ್ಯಾಂಪಾ, ನೆಕ್ಸ್ಟಲ್ಲಿ ಮೊಹಮ್ಮದ್ ಶಮಿ, ರಾಹುಲ್ ಚಹರ್. ಇದು ಸನ್ರೈಸರ್ಸ್ ಹೈದರಾಬಾದ್ನ ಪ್ಲೇಯಿಂಗ್ 11 ಆಗಿದೆ. ಇಲ್ಲಂತರ ನೋಡ್ತಾ ಇದ್ರೆ ಅಭಿಷೇಕ್ ಶರ್ಮಾ ಒಂದು ಟಚ್ಚಲ್ಲಿರೋದು ಬಿಟ್ಟರೆ ಮತ್ತೆ ಯಾರು ಕೂಡ ಸನ್ರೈಸರ್ಸ್ ಹೈದರಾಬಾದ್ ಪರವಾಗಿ ಒಂಚೂರು ಕೂಡ ಟಚ್ಚಲ್ಲಿಲ್ಲ. ಅದಕ್ಕಾಗಿ ಇಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಸಿಕ್ಕಾಪಟ್ಟೆ ಬಾಟಮಲ್ಲಿ ಕಚ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಬೌಲಿಂಗ್ ಲೈನಪ್ಪಲ್ಲೂ ಕೂಡ ಕನ್ಸಿಸ್ಟೆನ್ಸಿಯಾಗಿ ಯಾರು ಕೂಡ ಪರ್ಫಾರ್ಮೆನ್ಸ್ ಮಾಡ್ತಿಲ್ಲ. ಅದಕ್ಕಾಗಿ ಇಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಬೌಲಿಂಗ್ ಲೈನಪ್ ಸಿಕ್ಕಾಪಟ್ಟೆ ವೀಕ್ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮುಂಬೈ ಇಂಡಿಯನ್ಸ್ ನೋಡಿದ್ರೆ pin to pin bowling lineup ಒಂದು ಖಡಕ್ ಹಾಕೊಂಡಿದೆ. ಅದರಲ್ಲಂತೂ ಬ್ಯಾಟಿಂಗ್ ಕಡೆ ಹೋದಂತೂ ಸ್ಟ್ರೆಂತ್ ಟಾಪ್ 7 ಅಂತೂ ಹೆವಿ ಇದೆ ಅಂತಲೇ ಹೇಳ್ಬೋದು ಮುಂಬೈ ಇಂಡಿಯನ್ಸ್ದು. ಅದೇ ಇವತ್ತಿನ ವಿನ್ ಪ್ರೆಡಿಕ್ಷನ್ ಕಡೆ ಬಂದರೆ ಆದರೂ ಕೂಡ ನಂಗೆ ಯಾಕೋ ಗಟ್ ಫೀಲಿಂಗ್ ಹೇಳ್ತದೆ ಸನ್ರೈಸರ್ಸ್ ಹೈದರಾಬಾದ್ ಇವತ್ತಿನ ಮ್ಯಾಚ್ ವಿನ್ ಆಗತ್ತೆ ಅಂತ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನನ್ನ ಪ್ರಕಾರ ಮುಂಬೈ ಇಂಡಿಯನ್ಸ್ ಇವತ್ತಿನ ಮ್ಯಾಚ್ನ ಸೋಲತ್ತೆ ಅವೇ ಅಲ್ಲಿ ಅಂತ ನನ್ನ ಪ್ರಕಾರ ಸೋಲ್ ಬೇಕು ನಮ್ಮ ಪ್ರಕಾರ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಮುಂಬೈ ಇಂಡಿಯನ್ಸ್ ಅದೇ ರೀತಿ ಸನ್ರೈಸರ್ಸ್ ಹೈದರಾಬಾದ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.